ಹಾಯ್ ಹಲೋ ಎಲ್ಲರಿಗೂ ಜೆ ಪಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಎಂಟನೇ ತರಗತಿ ವಿಜ್ಞಾನ ಭಾಗ ಒಂದು ಈ ಒಂದು ವಿಭಾಗದಲ್ಲಿ ಬರ್ತಕ್ಕಂಥ ಅಧ್ಯಾಯ ಒಂದು ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ, ಇದಕ್ಕೆ ಸಂಬಂಧಪಟ್ಟಂಥ ವರ್ಕ್ಬುಕ್ ಏನಿದೆ ಅಂದರೆ ಅಭ್ಯಾಸ ಪುಸ್ತಕ, ಇದಕ್ಕೆ ಇದರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ಅತ್ಯುತ್ತಮ ಮಾದರಿ ಉತ್ತರಗಳನ್ನು ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗೋಣ ಬನ್ನಿ. ನೀವು ಈ ವಿಡಿಯೋನ ಕೊನೆ ತನಕ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೋಡಿ, ಮೊದಲನೇದು ಪ್ರಶ್ನೆ ಏನಪ್ಪ ಅಂತಂದರೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಮೊದಲನೇ ಪ್ರಶ್ನೆ, ಬೆಳೆ ಎಂದರೇನು ಅಂತ. ಬೆಳೆ ಎಂದರೇನು ಅಂತಕ್ಕಂಥ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡಿ, ನಾವು ಒಂದು ಸ್ಥಳದಲ್ಲಿ ಒಂದೇ ರೀತಿಯ ಸಸ್ಯಗಳನ್ನು ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಕೃಷಿ ಮಾಡೋದಕ್ಕೆ ನಾವು ಬೆಳೆ ಅಂತ ಕರಿತೀವಿ. ಉದಾಹರಣೆಗೆ ಗೋಧಿಯ ಬೆಳೆ ಅಂತ ಅಂದರೆ ಒಂದು ಜಮೀನಲ್ಲಿ ಬೆಳೆಯುವ ಎಲ್ಲ ಸಸ್ಯಗಳು ಕೂಡ ಏನಾಗಿರ್ತವೆ? ಗೋಧಿಯ ಸಸ್ಯಗಳು ಅಂತ ಅರ್ಥ. ನೆಕ್ಸ್ಟ್ ಪ್ರಶ್ನೆ, ಆಹಾರವನ್ನು ಅಧಿಕ ಪ್ರಮಾಣದಲ್ಲಿ ಉತ್ಪಾದಿಸುವ ಅವಶ್ಯಕತೆ ಇದೆ, ಕಾರಣವೇನು ಅಂತ. ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದರೆ, ನಮಗೆಲ್ಲರಿಗೂ ಗೋ ನಿಮಗೆ ನಮಗೆಲ್ಲರಿಗೂ ಗೊತ್ತು, ಆಹಾರದ ಅಗತ್ಯ ಇರೋದ್ರಿಂದ ಮತ್ತು ಅತ್ಯಧಿಕ ಸಂಖ್ಯೆಯಲ್ಲಿರ್ತಕ್ಕಂಥ ನಮ್ಮ ದೇಶದ ಜನರಿಗೆ ನಾವು ಆಹಾರವನ್ನು ಒದಗಿಸೋದಕ್ಕೆ ಆಹಾರವನ್ನು ಅತ್ಯಧಿಕ ಪ್ರಮಾಣದಲ್ಲಿ ಉತ್ಪೇ ಉತ್ಪಾದನೆ ಮಾಡಬೇಕಾಗುತ್ತೆ. ಹೆಚ್ಚಿನ ಜನಸಮೂಹಕ್ಕೆ ಆಹಾರವನ್ನು ಒದಗಿಸಬೇಕಾದ್ರೆ ಆಹಾರದ ನಿಯಮಿತ ಉತ್ಪಾದನೆ, ಸಮರ್ಪಕ ನಿರ್ವಹಣೆ ಮತ್ತು ವಿತರಣೆ ಅಗತ್ಯ ಆಗಿರುತ್ತೆ. ಹಾಗಾಗಿ ಆಹಾರದ ಉತ್ಪಾದನೆ ಅತಿ ಮುಖ್ಯವಾಗಿರ್ತಕ್ಕಂಥ ಕಾರ್ಯ ಆಗಿದೆ. ನೆಕ್ಸ್ಟು, ರಬಿ ಬೆಳೆಗಳು ಎಂದರೇನು? ರಬಿ ಬೆಳೆಗಳು ಎಂದರೇನು? ರಬಿ ಬೆಳೆಗಳು ಅಂತ ಅಂದರೆ ಚಳಿಗಾಲದಲ್ಲಿ ಬೆಳೀತಕ್ಕಂಥ ಬೆಳೆಗಳಿಗೆ ರಬಿ ಬೆಳೆಗಳು ಅಂತ ಕರಿತೀವಿ. ಉದಾಹರಣೆಗೆ ಗೋಧಿ, ಕಡಲೆ, ಬಟಾಣಿ, ಸಾಸಿವೆ, ಅಗಸೆ ಇವನ್ನ ರಬಿ ಬೆಳೆಗಳು ಅಂತ ಕರಿತೀವಿ. ಇವನ್ನ ಸಾಮಾನ್ಯವಾಗಿ ನಾವು ಅಕ್ಟೋಬರ್ನಿಂದ ಮಾರ್ಚ್ವರೆಗೆ ಬೆಳಿತೀವಿ. ನೆಕ್ಸ್ಟ್ ಪ್ರಶ್ನೆ, ಖಾರಿಫ್ ಬೆಳೆಗಳು ಎಂದರೇನು? ಖಾರಿಫ್ ಬೆಳೆಗಳು ಅಂತ ಅಂದರೆ ಮಳೆಗಾಲದಲ್ಲಿ ಬಿತ್ತನೆ ಮಾಡತಕ್ಕಂಥ ಬೆಳೆಗಳಿಗೆ ನಾವು ಖಾರಿಫ್ ಬೆಳೆಗಳು ಅಂತ ಕರಿತೀವಿ. ನಿಮಗೆಲ್ಲ ಗೊತ್ತು, ನಮ್ಮ ಭಾರತದಲ್ಲಿ ಮಳೆಗಾಲ ಸಾಮಾನ್ಯವಾಗಿ ಜೂನ್ನಿಂದ ಸೆಪ್ಟೆಂಬರ್ವರೆಗೆ ಇರುತ್ತೆ. ಈ ಸಮಯದಲ್ಲಿ ಭತ್ತ, ಜೋಳ, ಸೋಯಾಬೀನ್, ನೆಲಗಡಲೆ, ಹತ್ತಿ ಇತ್ಯಾದಿಗಳನ್ನು ಬೆಳೀತಾರೆ. ಇವುಗಳನ್ನು ನಾವು ಖಾರಿಫ್ ಬೆಳೆಗಳು ಅಂತ ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ, ಲೆಗ್ಯುಮಿನಸ್ ಕುಟುಂಬಕ್ಕೆ ಸೇರಿದ ಸಸ್ಯಗಳಿಗೆ ಉದಾಹರಣೆ ಕೊಡಿ ಅಂತ.
ಲೆಗ್ಯುಮಿನಸ್ ಸಸ್ಯಗಳಿಗೆ ಉದಾಹರಣೆ ಯಾವುದಪ್ಪ ಅಂದರೆ ಅವರೆಕಾಳು, ಕಡಲೆ, ಸೋಯಾಬೀನ್ಸು, ಕಡಲೆಕಾಯಿ. ಈ ಲೆಗ್ಯುಮಿನಸ್ ಪ್ಲಾಂಟ್ಸ್ ಅಂದರೆ ಇವುಗಳ ಬೇರುಗಳಲ್ಲಿ ಗಂಟಿರುತ್ತೆ. ಈ ಗಂಟುಗಳಲ್ಲಿ ಗಂಟು ಯಾಕಾಗುತ್ತಪ್ಪ ಅಂದರೆ ಅಲ್ಲಿ ರೈಸೋಬಿಯಂ ಅಂತಕ್ಕಂಥ ಬ್ಯಾಕ್ಟೀರಿಯಾ ವಾಸ ಮಾಡುತ್ತೆ. ಅದೇನು ಮಾಡುತ್ತೆ ಅಂದರೆ ಪರಿಸರದಲ್ಲಿ, ಅಂದರೆ ನಮ್ಮ ಪರಿಸರದಲ್ಲಿರ್ತಕ್ಕಂಥ ನೈಟ್ರೋಜನನ್ನು ಸಸ್ಯಗಳು ನೇರವಾಗಿ ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಏನು ಮಾಡ್ತವೆ, ಸಸ್ಯಗಳಿಗೆ ಅನುಕೂಲ ಮಾಡಿಕೊಡೋದಕ್ಕೆ ಈ ಬ್ಯಾಕ್ಟೀರಿಯಾಗಳು ಈ ನೈಟ್ರೋಜನನ್ನು ಸಸ್ಯಗಳು ಬಳಸುವ ರೀತಿಯಲ್ಲಿ, ಅಂದರೆ ಅನುಕೂಲವಾಗುವ ರೀತಿಯಲ್ಲಿ ಅದನ್ನು ಬದಲಾವಣೆ ಮಾಡಿ ಸಸ್ಯಗಳಿಗೆ ಒದಗಿಸ್ತವೆ. ಈ ಒಂದು ಕಾರ್ಯವನ್ನು ಈ ರೈಸೋಬಿಯಂ ಬ್ಯಾಕ್ಟೀರಿಯಾಗಳು ಮಾಡ್ತವೆ. ಅವು ಈ ಲೆಗ್ಯುಮಿನಸ್ ಪ್ಲಾಂಟ್ಗಳಲ್ಲಿ ಇರ್ತವೆ. ನೆಕ್ಸ್ಟು, ಭತ್ತವನ್ನು ಚಳಿಗಾಲದಲ್ಲಿ ಬೆಳೆಯದಿರಲು ಕಾರಣವೇನು? ಏಕೆಂದರೆ ಭತ್ತಕ್ಕೆ ಅತ್ಯಧಿಕ ಪ್ರಮಾಣದ ನೀರು ಬೇಕು. ಹಾಗಾಗಿ ಇದನ್ನು ಮಳೆಗಾಲದಲ್ಲಿ ಮಾತ್ರ ನಾವು ಬೆಳಿತೀವಿ. ನೆಕ್ಸ್ಟ್, ಉಳುಮೆ ಎಂದರೇನು? ಉಳುಮೆ ಮಾಡೋದು ಅಂದರೆ ಏನು ಅಂತ, ಮಣ್ಣನ್ನು ತಿರುವ ತಿರುವಿ ಹಾಕ್ತಕ್ಕಂಥದ್ದು ಮತ್ತು ಆ ಮಣ್ಣನ್ನು ಕಣಗಳನ್ನು ಸಡಿಲಗೊಳಿಸ್ತಕ್ಕಂಥ ಪ್ರಕ್ರಿಯೆಯನ್ನು ನಾವು ಉಳುಮೆ ಮಾಡೋದು ಅಂತ ಕರಿತೀವಿ. ಈ ಉಳುಮೆ ಮಾಡೋದಕ್ಕೆ ನಾವು ನೇಗಿಲನ್ನು ಬಳಸ್ತೀವಿ. ನೆಕ್ಸ್ಟ್ ಪ್ರಶ್ನೆ, ಹಾನಿಯಾದ ಬೀಜಗಳಿಂದ ಉತ್ತಮ ಆರೋಗ್ಯಕರ ಬೀಜಗಳನ್ನು ಹೇಗೆ ಪ್ರತ್ಯೇಕಿಸುವಿರಿ? ಇಲ್ಲಿ ನಾವೇನು ಮಾಡಬೇಕಂದ್ರೆ ಒಂದು ಬೀಕರನ್ನು ತಗೋಬೇಕು. ಈ ಬೀಕರಲ್ಲಿ ಅರ್ಧ ಭಾಗದವರೆಗೆ ನೀರನ್ನು ಹಾಕಬೇಕು. ನಾವು ಯಾವ ಬೀಜವನ್ನು ಬಿತ್ತನೆ ಮಾಡಬೇಕು ಆ ಬೀಜವನ್ನು ಇದಕ್ಕೆ ನಾವೇನು ಮಾಡಬೇಕು, ಹಾಕಬೇಕು. ಹಾಕಿದಾಗ ಸ್ವಲ್ಪ ಸಮಯದ ನಂತರ ನೀರಿನ ಮೇಲೆ ಸ್ವಲ್ಪ ಬೀಜಗಳು ತೇಲ್ತಾ ಇರ್ತವೆ. ಅವು ಮುಳುಗಿರ್ತಕ್ಕಂಥ ಬೀಜಗಳಿಗಿಂತ ಹಗುರ ಆಗಿರ್ತವೆ. ಅವು ಏಕೆ ಹಗುರ ಆಗಿರ್ತವೆ ಅಂತಂದರೆ ಅವು ಹಾನಿಗೊಳಗಾಗಿರ್ತವೆ ಮತ್ತು ಟೊಳ್ಳಾಗಿರೋದ್ರಿಂದ ಅವು ನೀರಿನ ಮೇಲೆ ತೇಲ್ತವೆ, ಹಗುರ ಆಗಿರ್ತವೆ. ಆದ್ದರಿಂದ ಅವು ನೀರಿನ ಮೇಲೆ ತೇಲ್ತವೆ. ಉತ್ತಮವಾಗಿರ್ತಕ್ಕಂಥ ಆರೋಗ್ಯಕರ ಬೀಜಗಳನ್ನು ನಾವು ಹಾನಿಗೊಂಡ ಬೀಜಗಳಿಂದ ಪ್ರತ್ಯೇಕಿಸೋದಕ್ಕೆ ಇದು ಉತ್ತಮ ವಿಧಾನ. ಈ ಮೇಲ್ಗಡೆ ಏನು ತೇಲ್ತಿರ್ತವೆ ಅವನ್ನ ತೆಗೆದು ಹೊರಗಡೆ ಹಾಕಬೇಕು. ಮುಳುಗಿರ್ತಕ್ಕಂಥ ನೀರಿನ ತಳಭಾಗದಲ್ಲಿ ಇರ್ತಕ್ಕಂಥ ಬೀಜಗಳನ್ನು ನಾವು ಬಳಕೆ ಮಾಡ್ಬೋದು. ಈ ರೀತಿ ರೈತರು ಏನು ಮಾಡ್ತಾರೆ, ಬಿತ್ತನೆ ಮಾಡೋದಕ್ಕಿಂತ ಮುಂಚೆ ಸರಿಯಾಗಿರ್ತಕ್ಕಂಥ ಆರೋಗ್ಯಕರ ಬೀಜಗಳನ್ನು ಆಯ್ಕೆ ಮಾಡ್ತಾರೆ. ನೆಕ್ಸ್ಟು, ಯಾಂತ್ರಿಕ ಕೂರಿಗೆ ಅನುಕೂಲ ಏನು? ಯಾಂತ್ರಿಕ ಕೂರಿಗೆಯ ಅನುಕೂಲ ಏನಪ್ಪ ಅಂದರೆ ಇದನ್ನು ಟ್ರ್ಯಾಕ್ಟರ್ನ ಸಹಾಯದಿಂದ ಬಳಕೆ ಮಾಡ್ತಾರೆ. ಇಲ್ಲಿ ಬಿತ್ತನೆ ಮಾಡೋದಕ್ಕೆ ಇದನ್ನು ಬಳಸಲಾಗುತ್ತೆ. ಇದೇನು ಮಾಡುತ್ತಪ್ಪ ಅಂದರೆ ಸರಿಯಾದ ಆಳದಲ್ಲಿ ಮತ್ತು ಅಂತರದಲ್ಲಿ ಒಂದೇ ರೀತಿಯಾಗಿ ಬೀಜಗಳನ್ನು ಬಿತ್ತನೆ ಮಾಡುತ್ತೆ.
ಜೊತೆಗೆ ಬಿತ್ತನೆ ನಂತರ ಬೀಜಗಳು ಮಣ್ಣಿನಿಂದ ಮುಚ್ಚಿರೋದನ್ನು ಕೂಡ ಇದು ಖಚಿತಪಡಿಸುತ್ತೆ. ಇದರಿಂದ ಪಕ್ಷಿಗಳು ಬೀಜಗಳನ್ನು ತಿನ್ನದಂತೆ ಇದು ರಕ್ಷಣೆ ಮಾಡುತ್ತೆ. ಈ ಯಾಂತ್ರಿಕ ಕೂರಿಗೆಯಿಂದ ಮಾಡ್ತಕ್ಕಂಥ ಬಿತ್ತನೆ ಶ್ರಮ ಮತ್ತು ಸಮಯವನ್ನು ಉಳಿಸುತ್ತೆ. ನೆಕ್ಸ್ಟ್ ಪ್ರಶ್ನೆ, ಸಾವಯವ ಗೊಬ್ಬರ ಎಂದ್ರೇನು? ಸಾವಯವ ಗೊಬ್ಬರ ಅಂದರೆ ಇದು ಸಸ್ಯಗಳ ಆರೋಗ್ಯಕರ ಬೆಳವಣಿಗೆಗೆ ಪೋಷಕಾಂಶಗಳ ರೂಪದಲ್ಲಿ ಮಣ್ಣಿಗೆ ಸೇರಿಸ್ತಕ್ಕಂಥ ಪದಾರ್ಥಗಳನ್ನು ನಾವು ಸಾವಯವ ಗೊಬ್ಬರಗಳು ಅಂತ ಕರಿತೀವಿ. ಸಾವಯವ ಗೊಬ್ಬರ ಒಂದು ನೈಸರ್ಗಿಕ ಪದಾರ್ಥ. ಇದನ್ನು ನಾವು ಫ್ಯಾಕ್ಟ್ರಿಯಲ್ಲಾಗಲಿ ಅಥವಾ ಬೇರೆ ಎಲ್ಲೂ ತಯಾರು ಮಾಡಲ್ಲ. ಅದನ್ನು ಸಗಣಿ ಮತ್ತು ಸಸ್ಯಗಳ ಉಳಿಕೆಗಳ ವಿಘಟನೆಯಿಂದ ನಾವೇನು ಮಾಡ್ತೀವಿ, ಪಡಿತೀವಿ. ನೆಕ್ಸ್ಟು, ಬೆಳೆ ಸರದಿ ಅಂತ ಅಂದರೆ ಏನು? ವಿಭಿನ್ನ ಬೆಳೆಗಳನ್ನು ಒಂದಾದ ನಂತರ ಒಂದರಂತೆ ಬೆಳೆಯುವ ಪದ್ಧತಿ. ಈ ಬೆಳೆ ಸರದಿ ಪದ್ಧತಿಯಿಂದ ಮಣ್ಣಿಗೆ ಎಲ್ಲ ಪೋಷಕಾಂಶಗಳನ್ನು ಮರುಭರ್ತಿ ಮಾಡ್ಬೋದು. ಇಲ್ಲಿ ಏನು ಮಾಡ್ತಾರೆ ರೈತರು, ಲೆಗ್ಯೂಮಿನಸ್ ಸಸ್ಯಗಳನ್ನು ಮೇವಿನ ಬೆಳೆಯಾಗಿ ಒಂದು ಋತುವಿನಲ್ಲಿ ಬೆಳೆಯುತ್ತಾರೆ ಮತ್ತು ಮುಂದಿನ ಋತುವಿನಲ್ಲಿ ಗೋಧಿಯನ್ನು ಬೆಳೀತಾರೆ. ಇದೇನು ಮಾಡುತ್ತೆ, ಮಣ್ಣಿಗೆ ನೈಟ್ರೋಜನ್ ಮರುಭರ್ತಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ನೆಕ್ಸ್ಟು, ಕಳೆಗಳು ಎಂದರೇನು? ಒಂದು ಜಮೀನಿನಲ್ಲಿ ನಾವು ಬೆಳೀತಕ್ಕಂಥ ಬೆಳೆಯ ಜೊತೆಗೆ ಅನೇಕ ಅನಪೇಕ್ಷಿತ ಸಸ್ಯಗಳು ತಾನೇ ತಾನಾಗಿ ಬೆಳೀತವೆ. ಈ ಅನಪೇಕ್ಷಿತ ಸಸ್ಯಗಳನ್ನು ನಾವು ಕಳೆಗಳು ಅಂತ ಕರಿತೀವಿ. ಪಶುಸಂಗೋಪನೆ ಎಂದರೇನು? ನಾವು ಪ್ರಾಣಿಗಳಿಂದಲೂ ಸಹ ಆಹಾರವನ್ನು ಪಡಿತೀವಿ. ಇದಕ್ಕಾಗಿ ನಾವು ಪ್ರಾಣಿಗಳನ್ನು ಮನೆಯಲ್ಲಿ ಅಥವಾ ಸಾಕಾಣಿಕಾ ಕೇಂದ್ರಗಳಲ್ಲಿ ಏನು ಮಾಡ್ತೀವಿ, ಸಾಕ್ತೀವಿ. ಈ ರೀತಿ ಪ್ರಾಣಿಗಳನ್ನು ಸಮರ್ಪಕ ಆಹಾರ, ಆಶ್ರಯ ಮತ್ತು ಕಾಳಜಿಗಳ ಜೊತೆಗೆ ದೊಡ್ಡ ಪ್ರಮಾಣದಲ್ಲಿ ನಾವು ಇದನ್ನು ಮಾಡಿದಾಗ ಅದನ್ನು ನಾವು ಪಶುಸಂಗೋಪನೆ ಅಂತ ಕರಿತೀವಿ. ಇಲ್ಲಿ ನೆಕ್ಸ್ಟು ಇರ್ತಕ್ಕಂಥದ್ದೇನಪ್ಪ ಅಂದರೆ, ಈ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ. ಮೊದಲನೇ ಪ್ರಶ್ನೆ, ಎರಡು ಬೆಳೆಗಳ ನಡುವೆ ಮಣ್ಣನ್ನು ಸ್ವಲ್ಪ ಕಾಲ ಉಳುಮೆ ಮಾಡದೆ ಬಿಡಬೇಕು ಏಕೆ? ಯಾಕೆ ಬಿಡಬೇಕು? ಯಾಕೆ ಅಂದರೆ ನಿರಂತರವಾಗಿ ನಾವು ಬೆಳೆಗಳನ್ನು ಬೆಳೆಯೋದ್ರಿಂದ ಮಣ್ಣಿನಲ್ಲಿರ್ತಕ್ಕಂಥ ಕೆಲವು ಪೋಷಕಾಂಶಗಳ ಕೊರತೆ ಉಂಟಾಗುತ್ತೆ. ಮಣ್ಣಿಗೆ ನಾವು ಪುನಃ ಪೋಷಕಾಂಶಗಳನ್ನು ಸೇರಿಸೋದಕ್ಕೆ ರೈತರು ಏನು ಮಾಡ್ತಾರೆ, ಎರಡು ಬೆಳೆಗಳ ನಡುವೆ ಮಣ್ಣನ್ನು ಸ್ವಲ್ಪ ಕಾಲ ಉಳುಮೆ ಮಾಡದೆ ಬಿಡ್ತಾರೆ. ನೆಕ್ಸ್ಟು, ರೈಜೋಬಿಯಂ ಬ್ಯಾಕ್ಟೀರಿಯಾದ ಕಾರ್ಯವನ್ನು ಬರೆಯಿರಿ. ರೈಜೋಬಿಯಂ ಬ್ಯಾಕ್ಟೀರಿಯಾ ಇವು ಲೆಗ್ಯುಮಿನಸ್ ಅಂದರೆ ದ್ವಿದಳ ಸಸ್ಯಗಳ ಬೇರುಗಳ ಗಂಟುಗಳಲ್ಲಿ ಇರ್ತವೆ. ಅವು ವಾತಾವರಣದಲ್ಲಿರ್ತಕ್ಕಂಥ ನೈಟ್ರೋಜನನ್ನು ಸ್ಥಿರಗೊಳಿಸ್ತವೆ, ಮಣ್ಣಿಗೆ ನೈಟ್ರೋಜನನ್ನು ಮರುಭರ್ತಿ ಮಾಡೋದಕ್ಕೆ ಸಹಾಯ ಮಾಡ್ತವೆ. ಬೇಸಿಗೆಯಲ್ಲಿ ನೀರೊದಗಿಸ್ತಕ್ಕಂಥ ಆವರ್ತನವನ್ನು ನಾವು ಹೆಚ್ಚು ಮಾಡಬೇಕು ನಮ್ಮ ಬೆಳೆಗಳಿಗೆ. ಏಕೆ ಬೇಸಿಗೆಯಲ್ಲಿ ನೀರೊದಗಿಸ್ತಕ್ಕಂಥ ಆವರ್ತನ ಅತಿ ಹೆಚ್ಚು ನಾವು ಮಾಡಬೇಕು? ಯಾಕಪ್ಪ ಅಂದರೆ ಮಣ್ಣು ಮತ್ತು ಎಲೆಗಳಿಂದ ನೀರಿನ ಆವೀಕರಣ ಆಗುತ್ತೆ. ಯಾಕೆ ಬಿಸಿಲು ಜಾಸ್ತಿ ಇರುತ್ತೆ, ಹಾಗಾಗಿ ಆವೀಕರಣದ ದರವೂ ಕೂಡ ಹೆಚ್ಚಾಗೋದ್ರಿಂದ ಬೆಳೆಗಳಿಗೆ ಬೇಸಿಗೆಯಲ್ಲಿ ನೀರೊದಗಿಸ್ತಕ್ಕಂಥ ಆವರ್ತನವನ್ನು ನಾವು ಹೆಚ್ಚು ಮಾಡಬೇಕಾಗುತ್ತೆ.
ರೈತರು ಕಳೆ ನಿವಾರಿಸೋದಕ್ಕೆ ಅಳವಡಿಸಿಕೊಂಡಿರ್ತಕ್ಕಂಥ ವಿಧಾನಗಳು ಯಾವ್ಯಾವು ಬರೆಯಿರಿ. ನೋಡಿ, ಬೆಳೆಗಳ ಬಿತ್ತನೆಗೆ ಮೊದಲು ಉಳುಮೆ ಮಾಡ್ತೀವಲ್ಲ, ಆವಾಗಲೂ ಕೂಡ ಇದು ಕಳೆಗಳನ್ನು ಬುಡಮೇಲು ಮಾಡುತ್ತೆ. ಈ ಕಳೆಗಳು ಹೂವು ಮತ್ತು ಬೀಜಗಳನ್ನು ಬಿಡುವ ಮೊದಲು ಅವುಗಳನ್ನು ನಾವು ಕಿತ್ತಾಕಬೇಕು. ಇದು ಕಳೆಗಳನ್ನು ನಿವಾರಿಸ್ತಕ್ಕಂಥ ಅತ್ಯಂತ ಪ್ರಶಸ್ತವಾಗಿರ್ತಕ್ಕಂಥ ಸಮಯ. ಕಾಲಕಾಲಕ್ಕೆ ಕಳೆಗಳನ್ನು ಬುಡಸಹಿತ ಕಿತ್ತು ಹಾಕೋದು ಅಥವಾ ನೆಲಮಟ್ಟಕ್ಕೆ ಅವುಗಳನ್ನು ಕತ್ತರಿಸುವುದು ಕೈಗಳಿಂದ ಕಳೆಗಳನ್ನು ನಿವಾರಿಸುವ ಒಂದು ವಿಧಾನ. ಇದನ್ನು ನಾವು ಕುರ್ಪಿ ಅಥವಾ ಕುರ್ಚಿಗೆ ಅಂತ ಕರೀತಕ್ಕಂಥ ಸಣ್ಣ ಕತ್ತಿಗಳಿಂದ ನಾವು ಮಾಡ್ತೀವಿ. ಈ ಕಳೆಗಳನ್ನು ಬುಡಸಹಿತ ಕಿತ್ತು ಹಾಕೋದಕ್ಕೆ ಯಾಂತ್ರಿಕ ಕೂರಿಗೆಗಳನ್ನು ಸಹ ನಾವು ಬಳಕೆ ಮಾಡ್ತೀವಿ. ಜೊತೆಗೆ ಕಳೆನಾಶಕಗಳು ಅಂತ ಕರೀತಕ್ಕಂಥ ಕೆಲವು ರಾಸಾಯನಿಕಗಳನ್ನು ಬಳಸುವುದರಿಂದಲೂ ನಾವು ಕಳೆಗಳನ್ನು ನಿಯಂತ್ರಿಸ್ಬೋದು. ಉದಾಹರಣೆಗೆ ಎರಡು ನಾಲ್ಕು ಕಳೆಗಳನ್ನು ನಾಶಪಡಿಸೋದು, ಜಮೀನುಗಳಿಗೆ ಇವುಗಳನ್ನು ಏನು ಮಾಡ್ತಾರೆ, ಸಿಂಪಡಣೆ ಮಾಡ್ತಾರೆ. ರೈತರು ಕಳೆನಾಶಕ ಬಳಸಿಕೊ ಬಳಸುವಾಗ ತೆಗೆದುಕೊಳ್ಬೇಕಾಗಿರ್ತಕ್ಕಂಥ ಮುನ್ನೆಚ್ಚರಿಕೆ ಕ್ರಮಗಳು ಯಾವ್ಯಾವು? ಕಳೆನಾಶಕಗಳ ಸಿಂಪಡಣೆ ರೈತರ ಆರೋಗ್ಯದ ಮೇಲೆ ಪರಿಣಾಮ ಬೀಳುತ್ತೆ, ದುಷ್ಪರಿಣಾಮ ಉಂಟು ಮಾಡ್ಬೋದು. ಆದ್ದರಿಂದ ಅವರು ಈ ರಾಸಾಯನಿಕಗಳನ್ನು ಹೆಚ್ಚು ಎಚ್ಚರಿಕೆಯಿಂದ ಬಳಸಬೇಕು. ಈ ರಾಸಾಯನಿಕಗಳನ್ನು ಸಿಂಪಡಿಸುವಾಗ ಅವರು ತಮ್ಮ ಮೂಗು ಮತ್ತು ಬಾಯಿಗಳನ್ನು ಬಟ್ಟೆಯಿಂದ ಮುಚ್ಚಿಕೊಳ್ಬೇಕು. ನೀರಾವರಿಗೆ ಸಂಬಂಧಿಸಿದಂತೆ ಹೊಂದಿಸಿ ಬರೆಯುವುದು ಎ ನಲ್ಲಿ ಕೊಟ್ಟಿದ್ದಾರೆ, ಇವುಗಳಿಗೆ ಬಿ ನಲ್ಲಿ ಇರ್ತಕ್ಕಂಥದ್ದು ಹೊಂದಿಸಿ ಬರೀಬೇಕು. ಇದಕ್ಕೆ ಮೊದಲನೇದು ಏತ ನೀರಾವರಿ, ತುಂತುರು ವಿಧಾನ, ಹನಿ ನೀರಾವರಿ, ರಾಹಟ್ ಅಂತ. ಇಲ್ಲಿ ಅದಕ್ಕೆ ಉತ್ತರ ಹೊಂದಿಸಿ ಬರಿಬೇಕಾಗಿರ್ತಕ್ಕಂಥದ್ದು ಸನ್ನೆಕೋಲು ವಿಧಾನ, ಸಾಕಷ್ಟು ನೀರಿನ ಲಭ್ಯತೆ, ಸಾಂಪ್ರದಾಯಿಕ ವಿಧಾನ, ಮರಗಳಿಗೆ ನೀರು ಹಾಯಿಸ್ತಕ್ಕಂಥ. ಇದಕ್ಕೆ ಸರಿಯಾದ ಉತ್ತರವನ್ನು ನೋಡ್ತಾ ಹೋಗೋಣ. ಏತ ನೀರಾವರಿ ಅಂತಕ್ಕಂಥ ಒಂದು ಸಾಂಪ್ರದಾಯಿಕ ವಿಧಾನ. ತುಂತುರು ವಿಧಾನ ಇದು ಸಾಕಷ್ಟು ನೀರಿನ ಲಭ್ಯತೆ ಇಲ್ಲದ ಇರ್ತಕ್ಕಂಥ ಪ್ರದೇಶಗಳಲ್ಲಿ ಬೆಳೀತಕ್ಕಂಥ ಬೆಳೆಗಳಿಗೆ ಬಳಸ್ತಕ್ಕಂಥದ್ದು. ಹನಿ ನೀರಾವರಿ ಅಂತಂದರೆ ಮರಗಳಿಗೆ ನೀರು ಹಾಯಿಸತಕ್ಕಂಥ ವಿಧಾನ. ರಾಹಟ್ಟು ಇದನ್ನು ನಾವು ಸನ್ನೆಕೋಲು ವಿಧಾನ ಅಂತಲೂ ಕೂಡ ಕರಿತೀವಿ. ವೈಜ್ಞಾನಿಕ ಕಾರಣ ಕೊಡ್ತಕ್ಕಂಥದ್ದು ಎರೆಹುಳುಗಳು ರೈತನ ಸ್ನೇಹಿತರು ಅಂತ ಕರೀತಾರೆ. ಯಾಕೆ? ಈ ಎರೆಹುಳು ಏನಿರುತ್ತೆ ತನ್ನ ಮಾರ್ಗದಲ್ಲಿರ್ತಕ್ಕಂಥ ಮಣ್ಣನ್ನು ತಿನ್ನುತ್ತೆ. ಅದು ತಿಂದು ಜೀರ್ಣವಾಗದ ಭಾಗವನ್ನು ದೇ ದೇಹದಿಂದ ಏನಾಗುತ್ತೆ, ಹೊರ ಹಾಕುತ್ತೆ. ಈ ಎರೆಹುಳುವಿನ ಈ ಚಟುವಟಿಕೆ ಸಸ್ಯಗಳಿಗೆ ಮಣ್ಣನ್ನು ಹೆಚ್ಚು ಉಪಯುಕ್ತವಾಗಿಸುತ್ತೆ. ಇವುಗಳು ಮಣ್ಣನ್ನು ತಿರುವಿಕೆ ಹಾಕಿ ಸಡಿಲಗೊಳಿಸ್ತವೆ ಮತ್ತು ಅದಕ್ಕೆ ಹ್ಯೂಮಸನ್ನು ಸೇರಿಸ್ತವೆ. ಹಾಗಾಗಿ ಎರೆಹುಳುಗಳನ್ನು ರೈತನ ಮಿತ್ರ ಅಂತ ಕರೀತಾರೆ. ನೆಕ್ಸ್ಟು, ಬಿತ್ತನೆ ಮಾಡುವ ಬೀಜಗಳ ನಡುವೆ ಸೂಕ್ತ ಅಂತರ ಇರಬೇಕು. ಸಸ್ಯಗಳು ಒತ್ತೊತ್ತಾಗಿ ದಟ್ಟವಾಗಿ ಬೆಳೆಯುವುದನ್ನು ತಪ್ಪಿಸೋದಕ್ಕೆ ಬೀಜಗಳ ನಡುವೆ ಸೂಕ್ತ ಅಂತರ ಇರಬೇಕು. ಸಸ್ಯಗಳಿಗೆ ಸಾಕಷ್ಟು ಸೌರ ಬೆಳಕು, ಪೋಷಕಾಂಶಗಳು ಮತ್ತು ನೀರನ್ನು ಮಣ್ಣಿನಿಂದ ಪಡೆಯೋದಕ್ಕೆ ಇದು ಸಹಾಯಕ ಆಗುತ್ತೆ.
ಮನೆಗಳಲ್ಲಿ ಆಹಾರ ಧಾನ್ಯಗಳನ್ನು ಸಂಗ್ರಹಿಸಲು ಬೇವಿನ ಎಲೆಗಳನ್ನು ಬಳಸ್ತಾರೆ. ಇದು ಆಹಾರ ಸಂಗ್ರಹಣೆ ಮಾಡ್ತಕ್ಕಂಥ ಒಂದು ವಿಧಾನ. ಕಾಳುಗಳನ್ನು ಪೀಡೆಗಳಿಂದ ಮತ್ತು ಸೂಕ್ಷ್ಮ ಜೀವಿಗಳಿಂದ ರಕ್ಷಣೆ ಮಾಡೋದಕ್ಕೆ, ಮನೆಗಳಲ್ಲಿ ಆಹಾರ ಧಾನ್ಯಗಳನ್ನು ಸಂರಕ್ಷಣೆ ಮಾಡೋದಕ್ಕೆ ಒಣಗಿದ ಬೇವಿನ ಎಲೆಗಳನ್ನು ಬಳಸ್ತಾರೆ. ಕೃಷಿಗೆ ಒಳಪಡದ ಕಳೆಗಳನ್ನು ಬೆಳೆಗಳಿಂದ ತೆಗೆದುಹಾಕುತ್ತಾರೆ. ಕಳೆಗಳನ್ನು ತೆಗೆದುಹಾಕುವುದಕ್ಕೆ ಕಳೆ ಕೀಳಿ ಕೀಳೋದು ಅಂತ ಕರಿತೀವಿ. ಈ ಕಳೆಗಳೇನು ಮಾಡ್ತವೆ ಅಂದರೆ ನಮ್ಮ ಬೆಳೆಗೆ ಬೇಕಾಗಿರೋ ಬೇ ನಾವೇನು ಒದಗಿಸ್ತೀವಿ ಆ ನೀರನ್ನು, ಪೋಷಕಾಂಶಗಳನ್ನು, ಸ್ಥಳ ಮತ್ತು ಬೆಳಕಿಗಾಗಿ ಬೆಳೆಗಳೊಂದಿಗೆ ಸ್ಪರ್ಧೆ ನಡೆಸೋದ್ರಿಂದ ಕಳೆಗಳನ್ನು ನಾವು ಕೀಳ್ತಕ್ಕಂಥದ್ದು ಅಗತ್ಯ. ಇವೇನು ಮಾಡ್ತವೆ ಅಂದರೆ ಬೆಳೆಗಳ ಬೆಳವಣಿಗೆಗೆ ಅವು ಹಾನಿ ಉಂಟು ಮಾಡ್ತವೆ. ಜೊತೆಗೆ ಈ ಕಳೆಗಳು ಮನುಷ್ಯರಿಗೆ ಹಾಗೂ ಪ್ರಾಣಿಗಳಿಗೆ ವಿಷಕಾರಿ ಕೂಡ ಆಗಿರಬಹುದು. ನೆಕ್ಸ್ಟ್, ಕೊಯ್ಲು ಮಾಡಿದ ಕಾಳುಗಳನ್ನು ಒಣಗಿಸದೆ ಸಂಗ್ರಹ ಮಾಡಬಾರ್ದು. ಯಾಕೆ ಅಂದರೆ ಏನು ನಾವು ತಾಜಾ ಬೆಳೆಯನ್ನು ನಾವು ಕಟ್ ಮಾಡಿರ್ತೀವಿ, ಅದು ಹೆಚ್ಚು ತೇವಾಂಶವನ್ನು ಹೊಂದಿರುತ್ತೆ. ಆಗಷ್ಟೇ ಕೊಯ್ಲು ಮಾಡಿರ್ತಕ್ಕಂಥ ಕಾಳುಗಳನ್ನು ಅಥವಾ ಧಾನ್ಯಗಳನ್ನು ಒಣಗಸ ಒಣಗಿಸದೆ ಸಂಗ್ರಹಿಸಿದರೆ ಅವು ಹಾಳಾಗ್ತವೆ ಅಥವಾ ಕೀಟಬಾಧೆಗೆ ಒಳಗಾಗ್ಬೋದು ಅಥವಾ ಅವು ಮೊಳಕೆ ಹೊಡೆಯತಕ್ಕಂಥ ಸಾಮರ್ಥ್ಯವನ್ನು ಕಳೆದುಕೊಳ್ಬೋದು. ಆದ್ದರಿಂದ ನಾವು ಸಂಗ್ರಹಿಸ್ತಕ್ಕಂಥ ಮೊದಲು ಕಾಳುಗಳನ್ನು ಅವುಗಳಲ್ಲಿರ್ತಕ್ಕಂಥ ತೇವಾಂಶವನ್ನು ಕಡಿಮೆ ಆಗ್ತವಂತೆ ಬಿಸಿಲಿನಲ್ಲಿ ನಾವೇನು ಮಾಡಬೇಕು, ಸಮರ್ಪಕವಾಗಿ ಒಣಗಿಸ್ಬೇಕು. ಇದು ಕೀಟಪೀಡೆಗಳು, ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳಿಂದ ಆಗ್ತಕ್ಕಂಥ ದಾಳಿಗಳನ್ನು ತಡೆಯುತ್ತೆ. ಸಾವಯವ ವ್ಯವಸಾಯ ಪದ್ಧತಿ ಉತ್ತಮವಾದ ಕೃಷಿ ಪದ್ಧತಿ ಯಾಕೆ? ನೀರನ್ನು ಹಿಡಿದಿಡ್ತಕ್ಕಂಥ ಮಣ್ಣಿನ ಸಾಮರ್ಥ್ಯವನ್ನು ಇದು ಹೆಚ್ಚಿಸುತ್ತೆ. ಇದು ಮಣ್ಣನ್ನು ರಂಧ್ರಯುಕ್ತವಾಗಿಸುತ್ತೆ. ಇದರಿಂದ ಅನಿಲಗಳ ವಿನಿಮಯವು ಸುಲಭವಾಗಿರುತ್ತೆ. ಇದು ಉಪಯುಕ್ತ ಸೂಕ್ಷ್ಮಜೀವಿಗಳ ಸಂಖ್ಯೆಯನ್ನು ಹೆಚ್ಚಿಸುತ್ತೆ. ಇದು ಮಣ್ಣಿನ ಸಂರಚನೆಯನ್ನು ಸುಧಾರಿಸುತ್ತೆ. ನೆಕ್ಸ್ಟು, ಬಿಟ್ಟ ಸ್ಥಳವನ್ನು ಸೂಕ್ತ ಉತ್ತರಗಳಿಂದ ತುಂಬಿ. ಕೃಷಿ ಚಟುವಟಿಕೆಯ ಮೊದಲನೇ ಹಂತ ಯಾವುದಪ್ಪ ಅಂದರೆ ಮಣ್ಣನ್ನು ಹದಗೊಳಿಸ್ತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ, ಸೂಕ್ಷ್ಮಜೀವಿಗಳು ಡ್ಯಾಶ್ ಕ್ರಿಯೆಯ ಮೂಲಕ ಸಾವಯವ ಗೊಬ್ಬ ಗೊಬ್ಬರವನ್ನು ಉಂಟು ಮಾಡ್ತವೆ ಅಂದರೆ ವಿಘಟನಾ ಕ್ರಿಯೆಯ ಮೂಲಕ. ನೆಕ್ಸ್ಟ್ ಪ್ರಶ್ನೆ, ಎನ್ ಪಿ ಕೆ ರಸಗೊಬ್ಬರಗಳಲ್ಲಿ ಕೆ ಅಕ್ಷರವು ಡ್ಯಾಶ್ ಪೋಷಕಾಂಶವನ್ನು ಪ್ರತಿನಿಧಿಸುತ್ತೆ, ಪೊಟ್ಯಾಸಿಯಂ. ಮೀನಿನ ಕಾಡ್ ಲಿವರ್ ಎಣ್ಣೆಯಲ್ಲಿರ್ತಕ್ಕಂಥ ಜೀವಸತ್ವ ಯಾವುದಪ್ಪ ಅಂದರೆ ಅದರಲ್ಲಿ ವಿಟಮಿನ್ ಎ ಮತ್ತು ಡಿ ಎರಡೂ ಕೂಡ ಇರುತ್ತೆ. ಕಾಫಿ ತೋಟಕ್ಕೆ ಉಪಯುಕ್ತವಾಗಿರ್ತಕ್ಕಂಥ ನೀರಾವರಿ ವಿಧಾನ ಯಾವುದಪ್ಪ ಅಂದರೆ ತುಂತುರು ನೀರಾವರಿ ವಿಧಾನ. ಕೆಳಗಿನ ಹೇಳಿಕೆಗಳಿಗೆ ಒಂದು ಪದವನ್ನು ಕೊಡಿ ಅಂತ ಉತ್ತರವನ್ನು. ಪಕ್ವವಾದ ನಂತರ ಬೆಳೆಯನ್ನು ಕತ್ತರಿಸ್ತಕ್ಕಂಥ ಕ್ರಿಯೆಗೆ ನಾವು ಏನಂತ ಕರಿತೀವಿ? ಕೊಯ್ಲು ಅಂತ ಕರಿತೀವಿ. ಮಣ್ಣನ್ನು ಮಟ್ಟ ಮಾಡಲು ಬಳಸ್ತಕ್ಕಂಥ ಉಪಕರಣ ಲೆವೆಲರ್.
ಬಿತ್ತನೆಗೆ ಬಳಸುವ ಸಾಂಪ್ರದಾಯಿಕ ಸಲಕರಣೆ ಕೂರಿಗೆ. ಈ ಕೆಳಗೆ ಕೊಟ್ಟಿರ್ತಕ್ಕಂಥ ಸಲಕರಣೆಗಳ ಕಾರ್ಯವನ್ನು ಬರಿಬೇಕು. ಎಡೆಕುಂಟೆ, ಎಡೆಕುಂಟೆಯನ್ನು ಇದು ಕಳೆಗಳನ್ನು ತೆಗೆಯೋದಕ್ಕೆ ಮತ್ತು ಮಣ್ಣನ್ನು ಸಡಿಲಗೊಳಿಸೋದಕ್ಕೆ ಬಳಸ್ತಾರೆ. ಕಲ್ಟಿವೇಟರು ಟ್ರ್ಯಾಕ್ಟರ್ನಿಂದ ಎಳೆಯೋದಕ್ಕೆ ಕಲ್ಟಿವೇಟರ್ನಿಂದ ಉಳುಮೆಯನ್ನು ಮಾಡಲಾಗುತ್ತೆ. ಇದರಿಂದ ದೈಹಿಕ ಶ್ರಮ ಮತ್ತು ಸಮಯದ ಉಳಿತಾಯ ಆಗುತ್ತೆ. ಲೆವೆಲರು ಮಣ್ಣನ್ನು ಮಣ್ಣನ್ನು ಮಟ್ಟ ಮಾಡೋದಕ್ಕೆ ಬಳಸ್ತಕ್ಕಂಥ ಉಪಕರಣ. ನೇಗಿಲು ಮಣ್ಣನ್ನು ಉಳುಮೆ ಮಾಡೋದಕ್ಕೆ, ಬೆಳೆಗೆ ಗೊಬ್ಬರಗಳನ್ನು ಹಾಕೋದಕ್ಕೆ, ಕಳೆಗಳನ್ನು ತೆಗೆಯೋದಕ್ಕೆ, ಮಣ್ಣನ್ನು ಪುಡಿ ಮಾಡೋದಕ್ಕೆ ಮುಂತಾದ ಕೆಲಸಗಳಿಗೆ ಈ ನೇಗಿಲನ್ನು ಬಳಸಲಾಗುತ್ತೆ. ಉದಾಹರಣೆಯನ್ನು ಬರಿಬೇಕು ಈ ಕೆಳಗಿನ ಪ್ರಶ್ನೆಗಳಿಗೆ. ಖಾರಿಫ್ ಬೆಳೆಗಳಿಗೆ ಉದಾಹರಣೆ ಭತ್ತ, ಜೋಳ, ಸೋಯಾಬೀನ್, ನೆಲಗಡಲೆ, ಹತ್ತಿ. ನೆಕ್ಸ್ಟು ರಬಿ ಬೆಳೆಗಳು ಗೋಧಿ, ಕಡಲೆ, ಬಟಾಣಿ, ಸಾಸಿವೆ ಮತ್ತು ಅಗಸೆ. ಸಾಂಪ್ರದಾಯಿಕ ನೀರಾವರಿ ವಿಧಾನಗಳು ಯಾವ್ಯಾವಪ್ಪ ಅಂದರೆ ಅಗಳು ವಿಧಾನ ಅಂದರೆ ರಾಟೆ ವಿಧಾನ ಅಂತ ಕರಿತೀವಿ, ಸರಪಳಿ ಪಂಪ್ ವಿಧಾನ, ಏತ ನೀರಾವರಿ, ರಾಹಟ್ ಅಂದರೆ ಸನ್ನೆ ಕೋಲು ವಿಧಾನ. ನೆಕ್ಸ್ಟ್ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಇಲ್ಲಿ ಎ ಕಾಲಮಲ್ಲಿ ನಾವು ಕೃಷಿಯಲ್ಲಿ ಬಳಸ್ತಕ್ಕಂಥ ಉಪಕರಣಗಳ ಹೆಸರಿದೆ, ಅವುಗಳ ಬಗ್ಗೆ ವಿವರಣೆ ಬಿ ಕಾಲಮಲ್ಲಿ. ಇದನ್ನು ಹೊಂದಿಸಿ ಬರೀಬೇಕು. ಎ ಕಾಲಮಲ್ಲಿ ನೇಗಿಲು, ಕುಳ, ಎಡೆಕುಂಟೆ, ಕಲ್ಟಿವೇಟರ್ ಅಂತ ಇದೆ. ಬಿ ಕಾಲಮಲ್ಲಿ ತ್ರಿಕೋನಾಕಾರದ ಕಬ್ಬಿಣದ ಚೂರು, ದೈಹಿಕ ಶ್ರಮದ ಸಮಯದ ಉಳಿತಾಯ, ಉಳುಮೆ ಮಾಡೋದಕ್ಕೆ, ಕಳೆಗಳನ್ನು ತೆಗೆಯೋದಕ್ಕೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ನೇಗಿಲನ್ನು ನಾವು ಉಳುಮೆ ಮಾಡೋದಕ್ಕೆ ಬಳಸ್ತೀವಿ. ಕುಳವನ್ನು ತ್ರಿಕೋನ, ಇದು ತ್ರಿಕೋನಾಕಾರದ ಕಬ್ಬಿಣದ ಚೂರು, ಎಡೆಕುಂಟೆ ಕಳೆಗಳನ್ನು ತೆಗೆಯೋದಕ್ಕೆ, ಕಲ್ಟಿವೇಟರ್ ದೈಹಿಕ ಶ್ರಮ ಮತ್ತು ಸಮಯದ ಉಳಿತಾಯವನ್ನು ಮಾಡುತ್ತೆ. ಸಾವಯವ ಗೊಬ್ಬರ ಮತ್ತು ರಾಸಾಯನಿಕ ಗೊಬ್ಬರಗಳಿಗಿರ್ತಕ್ಕಂಥ ವ್ಯತ್ಯಾಸಗಳನ್ನು ಪಟ್ಟಿ ಮಾಡೋದಕ್ಕೆ ಹೇಳಿದ್ದಾರೆ. ಮೊದಲು ನಾವು ರಸಗೊಬ್ಬರದ ಬಗ್ಗೆ ತಿಳ್ಕೊಳ್ಳೋಣ. ರಸಗೊಬ್ಬರ ಏನಿದೆ, ಈ ರಸಗೊಬ್ಬರ ಮಾನವ ನಿರ್ಮಿತ ನೀರವಯ ಲವಣ. ರಸಗೊಬ್ಬರಗಳನ್ನು ಕಾರ್ಖಾನೆಗಳಲ್ಲಿ ಉತ್ಪಾದನೆ ಮಾಡ್ತಾರೆ. ರಸಗೊಬ್ಬರಗಳು ಯಾವುದೇ ರೀತಿಯ ಹ್ಯೂಮಸನ್ನು ಮಣ್ಣಿಗೆ ಒದಗಿಸೋದಿಲ್ಲ. ರಸಗೊಬ್ಬರಗಳು ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಸಿಯಂಗಳಂಥ ಸಸ್ಯ ಪೋಷಕಗಳಿಂದ ಸಮೃದ್ಧವಾಗಿವೆ. ಇನ್ನು ಸಾವಯವ ಗೊಬ್ಬರ, ಸಾವಯವ ಗೊಬ್ಬರ ಒಂದು ನೈಸರ್ಗಿಕ ಪದಾರ್ಥ, ಅದನ್ನು ಸಗಣಿ ಮತ್ತು ಸಸ್ಯಗಳ ಉಳಿಕೆಗಳ ವಿಘಟನೆಯಿಂದ ಪಡೆಯಲಾಗುತ್ತೆ. ಸಾವಯವ ಗೊಬ್ಬರ ಏನಿದೆ ಇವುಗಳನ್ನು ಬಯಲುಗಳಲ್ಲಿ ಉತ್ಪಾದಿಸಬಹುದು. ಸಾವಯವ ಗೊಬ್ಬರವು ಸಾಕಷ್ಟು ಹ್ಯೂಮಸನ್ನು ಮಣ್ಣಿಗೆ ಒದಗಿಸುತ್ತೆ. ಸಾಪೇಕ್ಷವಾಗಿ ಸಾವಯವ ಗೊಬ್ಬರವು ಸಸ್ಯ ಪೋಷಕಗಳನ್ನು ಕಡಿಮೆ ಪ್ರಮಾಣದಲ್ಲಿ ಹೊಂದಿರುತ್ತೆ. ನಿಮ್ಮ ಏಕದಳ ದ್ವಿದಳ ಸಸ್ಯಗಳಿಗಿರ್ತಕ್ಕಂಥ ವ್ಯತ್ಯಾಸವನ್ನು ಪಟ್ಟಿ ಮಾಡೋಕ್ಕೆ ಹೋಗಿ ಹೇಳಿದ್ದಾರೆ. ಇಲ್ಲಿ ಏಕದಳ ಮತ್ತು ದ್ವಿದಳ ಸಸ್ಯಗಳು ಗೆ ಇರ್ತಕ್ಕಂಥ ವ್ಯತ್ಯಾಸ. ಏಕದಳ ಸಸ್ಯಗಳು ಈ ಧಾನ್ಯದ ಸಸ್ಯ ಒಂದು ಬೀಜದಳವನ್ನು ಹೊಂದಿರುತ್ತೆ. ದ್ವಿದಳ ಸಸ್ಯಗಳು ಎರಡು ಅಥವಾ ಅದಕ್ಕಿಂತ ಎರಡು ಬೀಜದಳಗಳನ್ನು ಹೊಂದಿರ್ತವೆ. ಉದಾಹರಣೆಗೆ ಏಕದಳ ಸಸ್ಯಗಳಿಗೆ ಜೋಳ, ರಾಗಿ, ಗೋಧಿ, ಭತ್ತ, ಸಿರಿಧಾನ್ಯಗಳು. ದ್ವಿದಳ ಸಸ್ಯಗಳಿಗೆ ಉದಾಹರಣೆ ಹುರುಳಿ, ಶೇಂಗಾ, ತೊಗರಿ, ಕಡಲೆ, ಉದ್ದು. ಇವು ಇವುಗಳಿಗೆ ಉದಾಹರಣೆ. ಇದಿಷ್ಟು ಎಂಟನೇ ತರಗತಿ ವರ್ಕ್ ಬುಕ್ಕಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಏನಾದರೂ ಪ್ರಶ್ನೆಗಳಿದ್ದರೆ ನಾನು ಅದಕ್ಕೆ ಉತ್ತರ ಮಾಡ್ತೀನಿ. ಜೊತೆಗೆ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನ್ನ ಒತ್ತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಆ ಸಬ್ಸ್ಕ್ರೈಬ್ ಬಟನ್ ಒತ್ತಿದಾಗ ಅಲ್ಲಿ ನಿಮಗೊಂದು ಬೆಲ್ ಐಕಾನ್ ಕಾಣಿಸುತ್ತೆ. ಆ ಬೆಲ್ ಐಕಾನನ್ನು ನೀವು ಪ್ರೆಸ್ ಮಾಡಿದ್ರೆ ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರ್ತಾ ಹೋಗುತ್ತೆ. ಇದ್ರ ಜೊತೆಗೆ ನನ್ನ ಮೂರು ಬ್ಲಾಗ್ಗಳಿದೆ. ಒಂದು K T B S solutions hub, Kannada ಈ ಶಿಕ್ಷಕ, ಇನ್ನೊಂದು ಸೈನ್ಸ್ ಟೀಚಿಂಗ್ ರಿಸೋರ್ಸಸ್. ಇವುಗಳಲ್ಲೂ ಕೂಡ ನಿಮಗೆ ವಿಜ್ಞಾನ, ಗಣಿತ ಮತ್ತು ಇತರೆ ವಿಷಯಗಳಿಗೆ ಸಂಬಂಧಪಟ್ಟಂಥ ನೋಟ್ಸ್ಗಳು ಇಲ್ಲಿ ಸಿಗ್ತವೆ. ನೀವು ಅಲ್ಲಿ ಹೋಗ್ಬಿಟ್ಟು ಈ ನೋಟ್ಸ್ಗಳನ್ನು ಡೌನ್ಲೋಡ್ ಮಾಡ್ಕೋಬೋದು. ಈ ಎಲ್ಲ ವಿಡಿಯೋದ ನೋಟ್ಸನ್ನು ನಾನು ಪಿ ಡಿ ಎಫ್ನಲ್ಲಿ ಹಾಕಿರ್ತೇನೆ. ಇವುಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ. ನೀವು ಅಲ್ಲಿ ಹೋಗ್ಬಿಟ್ಟು ಇವುಗಳ ನೋಟ್ಸನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ನಮಸ್ಕಾರ.